ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಐನೂರು ಕೋಟಿ ಶ- ಮಹಿಳಾ ಶಕ್ತಿ ಯೋಜನೆಯಲ್ಲಿ ಜೀರೋ ಟಿಕೆಟ್ ಇವತ್ತು ಆ, ಚಾಲನೆ ಆಗಿದೆ. ಆ ಸಂಭ್ರಮದಲ್ಲಿ ಇವತ್ತು ಸಾಂಕೇತಿಕವಾಗಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ತಾಲೂಕಿನಲ್ಲಿ ಒಂದು ಕೋಟಿ ಹೆಚ್ಚು ಮಹಿಳೆಯರು ಬಸ್ಸಿನಲ್ಲಿ, ನಾಲ್ಕು ವಿಭಾಗದ ಬಸ್ಸಿನಲ್ಲಿ ಸಂಚಾರ ಮಾಡಿದ್ದಾರೆ. ಆದ ಕಾರಣ ಸಾಂಕೇತಿಕವಾಗಿ ಇವತ್ತು ಆ, ಸಮಸ್ಯೆಗಳು ಸರಮಾಲೆನೇ ಐತೆ. ಆ- ಅದ್ರ ಜೊತೆಗೆ ಆ, ಶಿರಾದಲ್ಲಿ, ಶಿರಾ ಭಾಗದಲ್ಲಿ ನಾಲ್ಕು ವಿಭಾಗದ ಬಸ್ಗಳು, ಇದರ ಜೊತೆಗೆ ಈ ನಾಲ್ಕು ವಿಭಾಗದ ಬಸ್ಗಳು ಆ, ಬೈಪಾಸ್ನಲ್ಲಿ ಬಿಟ್ಟು ಹೋಗ್ತಕ್ಕಂಥ ಪ್ರಯಾಣಿಕರು ಪ್ರಯಾಣಿಕರನ್ನ ಇವತ್ತು ಇವತ್ತು ಕೂಡ ಎಂಟು ಕಳೆದ ಎಂಟು ವರ್ಷಗಳಿಂದ ನಡೀತಾ ಇದೆ. ಅದು ದಯವಿಟ್ಟು ಪ್ರೊಸೀಡಿಂಗ್ ಸೇರಿಸಬೇಕು. ಮೊನ್ನೆ ಸಭೆಯಲ್ಲಿ ಕೂಡ ನಾನು ಮಾತಾಡಿದ್ದೀನಿ. ಆ, ಪ್ರ ಶಿರಾ ಪ್ರಯಾಣಿಕರನ್ನ ಬೈಪಾಸ್ನಲ್ಲಿ ಬಿಟ್ಟು ಹೋಗ್ತಕ್ಕಂಥದ್ದನ್ನ ಅದನ್ನ ಮೊದಲು ತಪ್ಪಿಸ್ಬೇಕು. ಏನಾದ್ರೂ ಅನಾಹುತ ಆದ್ರೆ ಅದ್ರ ಜವಾಬ್ದಾರಿ ಯಾರು ಅಂತಕ್ಕಂಥದ್ದನ್ನ ಆ, ತಾಲೂಕು ಆಡಳಿತ ಆ, ಉತ್ತರವನ್ನು ಕೊಡಬೇಕಾಗುತ್ತೆ. ಮತ್ತೆ ಈ ಹಿಂದಿನಿಂದಲೇ ಆ, ಶಕ್ತಿ ಯೋಜನೆಯಲ್ಲಿ ತಡೆ ರಹಿತ ಬಸ್ಗಳನ್ನ ಶಿರಾ ನಗರಕ್ಕೆ ಟೌನ್ ಒಳಗಡೆ ಟಿ ಸಿ ಚೆಕ್ ಮಾಡಬೇಕು, ಪ್ರತಿ ದಿವಸ ಚೆಕ್ ಮಾಡಬೇಕು. ರಾತ್ರಿ ಪಾಳ್ಯದಲ್ಲಿ ಬೈಪಾಸ್ನಲ್ಲಿ, ಮಿನಿ ವಿಧಾನಸೌಧದಲ್ಲಿ ನಿರ್ಜನ ಪ್ರದೇಶದಲ್ಲಿ ಬಿಟ್ಟು ಹೋಗ್ತಕ್ಕಂಥದ್ದು ಈ ಎಂಟು ವರ್ಷದಿಂದ ನಡೀತಾ ಐತೆ. ಅದಿನ್ನೂ ಕೂಡ ಬಗೆಹರಿದಿಲ್ಲ. ಅದು ಬಗೆಹರಿಬೇಕು. ಮತ್ತೆ ಜನ ರೊಚ್ಚಿಗೇಳೋದ್ಕಿಂತ ಮುಂಚೆಗೆ ಅದನ್ನ ಮಾಡಬೇಕು ಅಂತ ಹೇಳಿ ನಾನು ಇನ್ನೊಂದು ಮತ್ತೊಮ್ಮೆ ನಾನು ಅಧ್ಯಕ್ಷರಿಗೂ ಹೇಳ್ತೀನಿ, ನಗರಸಭೆ ಅಧ್ಯಕ್ಷರು ಗಮನ ಹರಿಸ್ಬೇಕು, ಮತ್ತೆ ಡಿಪೋ ಮ್ಯಾನೇಜರು ಕೂಡ ಅವರು ಕೂಡ ಗಮನ ಹರಿಸ್ಬೇಕು. ಮತ್ತೆ ಬಸ್ಗಳು ರಾತ್ರಿ ಪಾಳ್ಯದಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಬರಬೇಕು ಅಂತ ಹೇಳ್ತಾ ಈ ಸಾಂಕೇತಿಕ ಕಾರ್ಯಕ್ರಮಕ್ಕೆ ನಾನು ಶುಭವನ್ನು ಕೋರ್ತಾ ಇದ್ದೇನೆ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.